ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾವು ಫುಲ್ ಗಿಚ್ಚಿ ಇಲ್ಲಿ ಅದೇವು ದೇವರು. ದೇವ್ರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದಿದ್ದೋ ಫುಲ್ ಅದ್ಭುತವಾದ ಸಾಂಗ್, ಫೀಲಿಂಗ್ ಸಾಂಗ್ ದೇವರು. ಅದು ಯಾವುದಂದ್ರೆ ಸತ್ತರು ಇಬ್ಬರು ಜೋಡಾಗಿ ಸಾಯುನಂದಿ. ಹಾಡಿದವ್ರು ಯಾರಂದ್ರೆ ನಮ್ಮ ತಿಂಡಿ ಜಾನಪದ ಸಿಂಗರ್ ಆದಂಥ ಸುದೀಪಣ್ಣ ಹೆಳವರವರು ಹಾಡಿರುವ ಸಾಂಗ್ ದೇವರು. ಮತ್ತು ಸಾಹಿತ್ಯ ಯಾರ್ದಂದ್ರೆ ನಮ್ಮ ತಿಪ್ಪಣ್ಣ ಬಂದಲಣ್ಣಂದು, ಮತ್ತು ಮ್ಯೂಸಿಕ್ ಯಾರ್ದಂದ್ರೆ DJ RBG ಬೈದು, ಮತ್ತು ನಟನೆ ಯಾರ್ದಂದ್ರೆ ನಮ್ಮ ಸುದೀಪಣ್ಣಂದು ಮತ್ತು ನಮಿತಾ ಅಕ್ಕಂದು. ದೇವ್ರು ಇನ್ನೂ ಯೂಟ್ಯೂಬ್ ಚಾನಲ್ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಆ ಸಾಂಗ್ ರಿಯಾಕ್ಷನ್ ಮಾಡಂತಾರೆ, ಆ ಸಾಂಗ್ನು ರಿಯಾಕ್ಷನ್ ಮಾಡಿ ಇನ್ಸ್ಟಾಗ್ರಾಮ್ ಐಡಿ ಪಟ್ ಪಟ್ ಹೋಗಿ ಫಾಲೋ ಮಾಡ್ಕೊಳ್ಳಿ ದೇವರು. ತಡ ಮಾಡೋದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಫುಲ್ ಗಿಚ್ಚಿ ಗಿಲಿ ಗಿಲಿ ಸಾಂಗ, ಅದ್ಭುತವಾದ ಸಾಂಗ, ಬನ್ನಿ ದೇವರು. ಅದ್ಭುತವಾದ ಸಾಂಗ್ ದೇವರು, ಫುಲ್ ಗಿಚ್ಚಿ ಗಿಲಿ ಗಿಲಿ ಸಾಂಗ್ ಅದ್ಭುತವಾಗಿ ಹಾಡ್ಯಾರ ನಮ್ಮ ಸುದೀಪಣ್ಣ ಹೇಳವಾರ. ಹರಿಬಡದೇವನ ಗಂಟಿ ಮಸ್ತ್ ಹೇಳಿ ಅಂತ ಮಾತ ಕೊಟ್ಟಿ ಮಾಡಾಕಿನಿ ಹಿಡಕೊಂಡ ನನ್ನ ತುಟಿ. ಗೆಳತಿ ಇಬ್ಬರ ಕೂಡಿಕೊಂಡು ದೇವರ ಗಂಟಿ ಬಡದೇವು ಗೆಳತಿ, ಅವಾಗ ನೀ ನನಗೆ ಕೊಟ್ಟಿದೆ ಮಾತ ಗೆಳತಿ. ನನ್ನ ಗಡ್ಡ ತುಟಿ ಹಿಡಿದು ಮುತ್ತ ಮುತ್ತ ಕೊಡಕಿ ಮುದ್ದ ಮಾಡಾಕಿ ನನಗೆ ಗೆಳತಿ. ಗದಿನ ಆಗಿಯಲಿಲ್ಲ ಬದಲಾದಿ ಎಂದಾರು ಮುಟ್ಟಿ ಗೆಳತಿ. ಭಾಳ ದಿನ ಆಗಲಿಲ್ಲ ಗೆಳತಿ, ನನಗೂಡ ಪ್ರೀತಿ ಮಾಡಿದ್ದು ಭಾಳ ದಿನ ಆಗಲಿಲ್ಲ ಗೆಳತಿ. ನೀನು ಆ ಮನಸ್ಸ ಬದಲು ಮಾಡ್ಕೊಂಡು ಗೆಳತಿ, ನನ್ನ ಮರೆತು ಬಿಟ್ಟೆಲ್ಲ ಗೆಳತಿ, ಬದಲು ಮಾಡಿಕೊಂಡು ಹಂಚಿದಿ ನನ್ನ ಈಗ ಕೊಳಗಿದಿ ನಾದಿ ಹೆಣ ಎಂತ ಹೆಣ್ಣ ಇಲ್ಲೇನ ಗೆಳತಿ. ಮೊದಲ ನಿನಗೆ ತಿಳಿಲಿಲ್ಲೇನ ಗೆಳತಿ, ನನಗೆ ಪ್ರೀತಿ ಮಾಡು ಮುಂದಾಗ ನಿನಗೆ ಗೊತ್ತಾಗಲಿಲ್ಲೇನ ಗೆಳತಿ. ಈಗ ನನಗೆ ಮಾಡಿದೀನಿ ಹಾದಿ ಹೆಣ ಗೆಳತಿ, ಹಾದಿ ಹೆಣ. ಹ್ಯಾಂಗ ಮಾಡೋದು ಗೆಳತಿ, ಒಂದು ಗೊತ್ತಾಗಲಿಲ್ಲ ಗೆಳತಿ. ಹೆಣ್ಣ ಬದಲಾದಿ ನನ್ನ ಮಣ್ಣ ಗೆಳತಿ. ಮೊದಲ ಮಾಡಾಕಿ ಗೆಳತಿ ಪೋನ ಪೋನ ಮೊದಲು ಎಟ್ಟು ಮಾಡ್ತಿದ್ದೆ ಗೆಳತಿ ಪೋನ, ಈಗ ಯಾಕೆ ಮಾಡುವಲ್ಲಿ ಗೆಳತಿ. ಕಡೆಗೂ ನನ್ನ ಬಿಟ್ಟು ಹೋಗಿ ಕಡೆಗೆ ನನ್ನ ಮಣ್ಣು ಕೊಟ್ಟೆಲ್ಲ ಗೆಳತಿ, ಮಣ್ಣು ಕೊಟ್ಟೆಲ್ಲ, ಮಣ್ಣು ಕೊಟ್ಟೆಲ್ಲ. ಅದ್ಭುತವಾದ ಸಾಂಗ್ ದೇವರು. ಪುಲಿ ಗಿಚ್ಚಿ ಗಿಲಿಗಿ ನಟನೆ ಭಾಳ ಅದ್ಭುತವಾಗಿ ಮಾಡ್ಯಾರ ನಮ್ಮ ಸುದೀಪಣ್ಣ ಮತ್ತು ನಮಿತಾ ಅಕ್ಕ. ಗಿಚ್ಚಿ ಗಿಲಿ ಗಿಲಿ ಸಾಂಗ್ ಮುಖಾಂತರ ತಿಳಿಸ್ಲಾಕತ್ತಾರ ನಮ್ಮ ಸುದೀಪಣ್ಣ ಹೇಳುವಾರ. ಮತ್ತು ತಿಪ್ಪಣ್ಣ ಬಂದಲ್ಲ ಅಣ್ಣನು ಸಾಹಿತ್ಯ ಅದ್ಭುತವಾಗಿ ಕೊಟ್ಟಾರ. ನಮ್ಮೂರ ಜಾತ್ರೆಯಾಗ ಹಾಕೊಂಡಿ ಭಾಳ ತುಂಬಿಕೊಳ್ತಾಳ ಗೆಳತಿ. ನಮ್ಮೂರ ಹುಡುಗಿಯರೊಳಗೆ ನೀನೇ ಅದ್ಭುತ ಚಂದ ಹೆಣ್ಣ ಹುಡುಗಿ. ನಮ್ಮೂರ ಜಾತ್ರೆಯಾಗ ಹಾಕೊಂದಿನಿ ನಿನ್ನ ಬಲಿಯಾಗ ಗೆಳತಿ. ನೀನು ನನ್ನ ನಂಬರ ತಗೊಳ್ಳೋ ಮುಂದಾಗ ಫುಲ್ ಸ್ಮೈಲ್ ಕೊಟ್ಟು ತೊಂದಿ ಗೆಳತಿ, ಖುಷಿ ಖುಷಿಯಿಂದ ತೊಂದಿ ಗೆಳತಿ. ಮಾದ್ಯಾಕಿ ಮಂಜುಳ, ಮದರಂಗಿ ಮಾರಕ್ಕೆ ಮಂಜುಳ. ಹೇ, ಫುಲ್ ಅದ್ಭುತವಾದ ಸಾಂಗ್ ಅದ ದೇವರು. ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ನು ಅಲ್ಟಿಮೇಟ್ ದೇವರು. ಗೆಳತಿ, ಮೊದಲ ಬೇಕಾದಾಗ ನನ್ನ ಕೂಡ ಆಟ ಆಡಿದ್ದಿ ಗೆಳತಿ. ಆಟ ಆಡಿ ಶ್ರೀಮಂತ ಸಿಕ್ಕಾನಂತ ಮತ್ತೊಬ್ಬನ ಬೆನ್ನ ಹತ್ತಿ ಮದುವೆ ಆದಿ ಹೋದೆಲ್ಲ ಗೆಳತಿ. ಭಾಳ ನೋವಾಗ್ತೈತಿ ಗೆಳತಿ, ಭಾಳ ನೋವಾಗ್ತೈತಿ. ಮಾತಾಡಕಿ ವಿಡಿಯೋ ಕಾಲ ಮಾಡಿ ಅಲ್ಲಿರುವಾಗ ಕಾಡಾಕಿ ಮೆಸೇಜ್ ಮಾಡಿ ಗೆಳತಿ. ಮೊದಲ ಕಾಲ ಮಾಡ್ತಿದ್ದಿ ಅಂದ್ರೆ ಫೋನ್ ಮಾಡ್ತಿದ್ದಿ ಗೆಳತಿ. ಮೊದಲ ಫೋನ್ ಮಾಡ್ತಿದ್ದಿ, ವಿಡಿಯೋ ಕಾಲ್ ಮಾಡ್ತಿದ್ದಿ ಗೆಳತಿ. ನಾ ಟ್ಯಾಕ್ಟ್ರ್ ಹೊಡಿ ಮುಂದಾಗ ಮೆಸೇಜ್ ಮಾಡಿ ಭಾಳ ಕಾಡಾಕಿ ಗೆಳತಿ. ಅವಾಗ ಮೊದಲ ಕಾಡ್ತಿದ್ದಿ ಗೆಳತಿ. ಈಗ ಯಾಕೆ ಕಾಡುವಲ್ಲಿ ಗೆಳತಿ, ಈಗ ಯಾಕೆ ಕಾಡುವಲ್ಲಿ? ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ನು ಅಲ್ಟಿಮೇಟ್. ಇಷ್ಟ ಆಗಿ ಆಗ್ತಿದ್ದೇವರು. ಒಂದ್ಸಲ ಸಾಂಗ್ ಕೇಳಿದೇವರು. ಸುದೀಪಣ್ಣ Helavar music YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಸಾಂಗ್ ಫುಲ್ ಸಾಂಗಲ್ಲಿ ಸಿಗ್ತದ. ದಿನ ಹುಡುಗಿ ನೀನ, ಸಿಂದಗಿ ಸೈಡಿನ ಹುಡುಗ ನಾನ. ಐತಿ ನಿಂದ ಮೊದಲ ಸಿನಿಮಾ ನನ್ನ ಹೆಣ್ಣ. ಗೆಳತಿ, ಇಂಡಿ ಸೈಡ್ ಹುಡುಗಿ ನೀನ, ಸಿಂದಗಿ ಸೈಡ್ ಹುಡುಗ ನಾನ ಗೆಳತಿ. ನಿಮ್ಮದು ಮನಿತನ ರಿಚ್ ಅಂದ್ರೆ ನಿಮ್ಮ ಮನಿತನ ದೊಡ್ಡ ಮನಿತನ ಗೆಳತಿ. ನಿಮ್ಮ ಮನಿ ಮಂದಿ ಎಲ್ಲ ಸಾವ್ಕಾರ ಮಂದಿ ಗೆಳತಿ, ಸಾವ್ಕಾರ ಮಂದಿ ಗೆಳತಿ. ಅದ್ಭುತವಾದ ಸಾಂಗ್, ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ನು ಅಲ್ಟಿಮೇಟ್. ಇಷ್ಟ ಆಗಿ ಆಗ್ತೈತೆ ಅದು ರಿಯಾಕ್ಷನ್ ಮಾಡಕ್ ಬಂದಿದ್ದೇವರು. ಇಷ್ಟ ಆಗುತ್ತೆ ದೇವರು, ಇಷ್ಟ ಆಗುತ್ತೆ. ಅದಾಗ ಬೀದಿ ಬೆಟ್ಟಿ ನಿಮ್ಮ ಕೊಂಡದಿ ಗೋಲ ಗುಮ್ಮಟ ತ್ವಾಟ ಮಾಡ್ಯಾಕಿ ಖರ್ಚಿಗೆ ಯಾವಾಗ ಹಾಕಿ ಖರ್ಚಿಗೆ ರೊಕ್ಕ ಕೊಡ ಗೆಳತಿ. ಇಂಡಿ ಬಸ್ ಸ್ಟ್ಯಾಂಡ್ದಾಗ ಮೀಟ್ ಮಾಡೇವಿ ಗೆಳತಿ, ಭೇಟಿ ಆಗ್ಯಾವ ಗೆಳತಿ. ಗೆಳತಿ, ಇಂಡಿ ಬಸ್ ಸ್ಟ್ಯಾಂಡ್ದಾಗ ಮೀಟ್ ಮಾಡೇವಿ ಗೆಳತಿ, ಭೇಟಿ ಆಗ್ಯಾವ ಗೆಳತಿ. ನನಗ ಕರ್ಕೊಂಡು ಬಿಜಾಪುರ ಗೋಲ ಗುಮ್ಮಟ ನೋಡಾಕ ಕರ್ಕೊಂಡು ಹೋಗಿದ್ದಿ ಗೆಳತಿ, ಕರ್ಕೊಂಡು ಹೋಗಿದ್ದಿ. ಖರ್ಚಿಗೆ ರೊಕ್ಕ ಕೊಡ್ತಿದ್ದಿ ಗೆಳತಿ, ಊಟ ಮಾಡಿಸ್ತಿದ್ದಿ ಗೆಳತಿ. ಚಂತಾನ ತಿರುಗ್ತಿದ್ದೇವೆ ಗೆಳತಿ. ನಾನು ನೀನು ಕೂಡಿಕೊಂಡು ಮನೆಗೆ ಹೋಗ್ತಿದ್ದೇವೆ ಗೆಳತಿ, ಮನೆಗೆ ಹೋಗುತ್ತಿದ್ದೀವಿ.
ರೊಕ್ಕ ಕೊಟ್ಟ ಜನ ಮಟ ಸಂಜೆ ಮಟ್ಟ ತಿರುಗಿ ತಿರುಗಿ ಹೋಗುತ್ತಿದ್ದೆ ಗೆಳತಿ ಮನೆಗೆ. ಅದ್ಭುತವಾದ ಸಾಂಗ್ ದೇವರು, ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ ಅಲ್ಟಿಮೇಟ್. ಸಾಂಗ್ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡೋ ದೇವರು, ಇಷ್ಟ ಆಗುತ್ತೆ ದೇವರು. ಸುದೀಪಣ್ಣ ಇವು ಹೇಳುವಾರೆ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಫುಲ್ ಅದ್ಭುತವಾದ song, music ultimate, song ultimate. ಇಬ್ಬರು ಸೋಡ ಸಾಯು ನಂದಿ ಯಾಕ ಬಂಡರ ಮುಟ್ಟಿ ಮಾತಿನ ನೋಡಿ ಗೆಳತ್. ಇನ್ನೊಮ್ಮೆ ಕೇಳಮ್ ದೇವರು ಸಾಂಗ್, ಸ್ವಲ್ಪ ಅಲ್ಟಿಮೇಟ್ ಸಾಂಗ್ ಅದ. ಇನ್ನೊಮ್ಮೆ ಕೇಳಮ್ಮ ಸೆಂಟರ್ ಮನುಷ್ಯ ಆಗ ಹಾಗೆ ಐತಿ ಬೆಟ್ಟ ನಾವು ಕೇಳ್ಕೊಂಡವು ಬೀಜಾಳ ಗುಮಟ ಬೀಜ ಮಾಡಿ ಹಾಕಿ ಚರ್ಚಿಗೆ ಹಾಕಿ ಖರ್ಚಿಗೆ ರೊಕ್ಕ ಕೊಟ್ಟ ಆಯ್ತನ. ಅದ್ಭುತವಾದ ಸಾಂಗ್, ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ ಅಲ್ಟಿಮೇಟ್. ಹೇ ಆಹಾ ಹಾ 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 ಸಸ್ಯ ಬುರ್ಸಾಡ ಸಾಯೋ ನಂದಿ ಓಡಿಯಾಗ ಬಂಡರ ಮೊಟ್ಟಿ ಮಾತಿ ಅಂದಿ ಗೆಳತಿ ಇಬ್ಬರು ಜೋಡಿ ಸಾಯುನಂದಿ ಗೆಳತಿ, ಈಗ ಯಾಕೆ ಮರ್ತಿ ಗೆಳತಿ? ಬೀರ ದೇವರ ಗುಡಿಯಾಕ, ಬೀರಪ್ಪ ದೇವರ ಗುಡಿಯಾಗ ಬಂಡರ ಮುಟ್ಟಿ ಹೇಳಿದಿ ಗೆಳತಿ, ಇಬ್ಬರ ಜೋಡಾಗಿ ಸಾಯುನಂದಿ ಗೆಳತಿ, ಸಾಯುನಂದಿ. ಈಗ ಯಾಕೆ ಮರೆತು ಹೊಂಟಿ ಗೆಳತಿ, ನನ್ನ ಬಿಟ್ಟ ನನ್ನ ಬಿಟ್ಟ ನಂದಿ ಗೆಳತಿ. ಅದ್ಭುತವಾದ ಸಾಂಗ್ ದೇವರು ಗೆಳತಿ. ಮನೆ ಮಂದಿ ಬಂದರು ಇಬ್ಬರು ಜೋಡಿ ಮದುವೆ ಆಗುನಂದಿ, ಮತ್ತು ಊರು ಮಂದಿ ಎಲ್ಲ ಕುಡಿದ್ರು ಇಬ್ಬರು ಓಡಿ ಹೋಗಿ ಮದುವೆ ಆಗುನಂದಿ ಗೆಳತಿ. ಅದ್ಭುತವಾದ ಸಾಂಗ್ ದೇವರು, ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ ಅಲ್ಟಿಮೇಟ್. ಹೊಟ್ಟೆಯದಿ ಮೈ ನಡೆಯಲಿಲ್ಲ ಪ್ರೀತಿ ಮಾಡಿ ಅದ್ಭುತವಾದ ಸಾಂಗ್ ದೇವರು. ಮೊದಲ ಹೇಳಿದಿ ಮಾತು ಕೊಟ್ಟಿದ್ದಿ ಗೆಳತಿ, ಈಗ ಯಾಕೆ ನಡ್ಕೊಳ್ಳಕತ್ತಿಲ್ಲ ಗೆಳತಿ? ಮೊದಲ ನನ್ನ ಜೂಡ ಆಟ ಆಡಿದೆಲ್ಲ ಮರೆತೇನ ಗೆಳತಿ, ಮರೆತೇನ. ಈಗ ಮತ್ತೊಬ್ಬ ಸಿಕ್ಕಾನಂತ ಮತ್ತೊಬ್ಬನ ಮದುವೆ ಆಗಿ ಹೊಂಟೆಲ್ಲ ಗೆಳತಿ, ಮತ್ತೊಬ್ಬನ ಮದುವೆ ಆಗಿ ಹೊಂಟೆಲ್ಲ ನನ್ನ ಮರ್ತ. ಅದ ಕಾಯ್ ಮಾಸ ಇಟ್ಟು ನನ್ನ ಮ್ಯಾಲ ಕಾದೇನ ಒಟ್ಟ ಬರಲಿಲ್ಲ ಗೆಳತಿ. ನಿನ್ನಗೋಸ್ಕರ ಕಾಯ್ದು ಕಾಯ್ದು ಸಾಕಾಗೋಯ್ತು ಗೆಳತಿ, ಸಾಕಾಗೋಯ್ತು. 2 ವರ್ಷ ತನ ಕಾಯ್ದು ಕಾಯ್ದು ಸಾಕಾಯ್ತು ಗೆಳತಿ. ಆದರೂ ನೀ ಬರಲಿಲ್ಲ ಗೆಳತಿ, ನೀ ಬರಲಿಲ್ಲ. ಅದ್ಭುತವಾದ ಸಾಂಗ್, ಮ್ಯೂಸಿಕ್ ಅಲ್ಟಿಮೇಟ್ ಸಾಂಗ್. ಇಷ್ಟ ಆಗಿ ಆಗತೈತಿ. ಇಷ್ಟ ಆದರ ಮಾತ್ರ ಲೈಕ್ ಮಾಡಿ, ಈ ಶೇರ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದೇವರು ಹೋಳಿ ಹುಣ್ಣಿಮ್ಯಾಗ ನಿಮ್ಮ ಬಂದ ನಿಮ್ಮ ನಿಮ್ಮ ಯೋಗ ಏಳೇನ. ಇನ್ನೊಮ್ಮೆ ಕೇಳಮ್ ದೇವರು, ಇನ್ನೊಮ್ಮೆ ಕೇಳಮ್ ದೇವ್ರು ಈ ಸಾಂಗ್. ನೀವು ಇನ್ನೊಮ್ಮೆ ಸೆಂಟೆನ್ಸ್ ಇನ್ನೊಮ್ಮೆ ಕೇಳಮ್ ದೇವರು. ಅದ್ಭುತವಾದ song, music ultimate, song ultimate. ಇಷ್ಟ ಆಗಿ ಆಗ್ತಿತ್ತು ಅಂದ್ರೆ ರಿಯಾಕ್ಷನ್ ಮಾಡಕ್ ಬಂದಿದ್ದೇವರು. ಅದ್ಭುತವಾದ song, music ultimate, song ultimate. Sudeep ಅಣ್ಣ ಹೇಳುವವರು ಕೊಟ್ಟಿರುವ ಮ್ಯೂಸಿಕ್ ಸಾಂಗ್ ಅದ್ಭುತ ಸಾಂಗ್ ದೇವರು. ಉಣ್ಣಿ ಮ್ಯಾಗ ನೀವು ಹಚ್ಚ ಬಣ್ಣ ನಿಮ್ಮ ಮನ್ಯಾಲ ಪೈಕೋಳೇನ ಬ್ಯಾಟ್ ತಾನ ಗೆಳತಿ. ಹೋಳಿ ಹುಣ್ಣಿಮ್ಯಾಗ ಗೆಳತಿ, ಬಣ್ಣ ಆಡು ಮುಂದಾಗ ನಿನ್ನಗೋಸ್ಕರ ನಿನ್ನ ಹೆಸರು ಮ್ಯಾಲ ಹೊಯ್ಕೋಳೇನ ಗೆಳತಿ, ಹೊಯ್ಕೋಳೇನ. ಈಗ ಬ್ಯಾಡತ್ತ ನನ್ನ ಗೆಳೆತನ ಗೆಳತಿ, ಮೊದಲು ಬೇಕಾಗಿತ್ತ, ಈಗ ಯಾಕೆ ಬ್ಯಾಡತ್ತ ಗೆಳತಿ ನನ್ನ ಗೆಳೆತನ? ಅದೀ ಮತ್ತೊಬ್ಬನ ಗೆಳತಿ, ಮೊದಲ ಮತ್ತ ನನ್ನ ಮತ್ತ ಆದಿ ಸಾವುಕಾರ ಮನೆತನ ಮತ್ತೊಬ್ಬ ಹುಡುಗಗ ಗೆಳತಿ. ಮೀಟ್ರ ಐತಿ ನಿನ್ನ ಊರ, ಐತಿ ಬಾಳ ಉತ್ತರ ಜ್ಯೋತಿಯತನ ಮದುವೆ ಐತಿ ಗೆಳತಿ. ನಮ್ಮೂರ್ದಿಂತ್ರ ನಿಮ್ಮೂರಿಗೆ 60 ಕಿಲೋಮೀಟ್ರ ಗೆಳತಿ. ನಿನ್ನ ನೆನಪು ಬಂದರ ಗೆಳತಿ, ನಿನ್ನ ನೆನಪು ಬಂದರ ನಿಮ್ಮೂರಿಗೆ ಬರುವಂಗ ಆಕೈತಿ ಗೆಳತಿ, ನನಗೆ ಬರುವಂಗ ಆಕೈತಿ. ಹಾಂ, ಈಗ ನನ್ನ ಮರೆತೆಲ್ಲ ಗೆಳತಿ, ಮರೆತೆಲ್ಲ. ನಮ್ಮ ಅಣ್ಣ ಹೇ ಯಾದೀದಿ ಎಂದ ಬಾಯೂರ. ಅದ್ಭುತವಾದ ಸಾಂಗು ದೇವರು. ಈಗ ಮೆಚ್ಚಿದಿ ಶ್ರೀಮಂತ ಹುಡುಗನ, ನನ್ನ ಮರ್ತಿ ಗೆಳತಿ ಬಡವಂತ. ಈಗರೆ ಚಂದಾಗಿ ಬಾಳ ಹೋಗ ಗೆಳತಿ ಗಂಡನ ಮನೆಯಾಗ ಗೆಳತಿ, ಗಂಡನ ಮನೆಯಾಗ. ಅದ್ಭುತವಾದ ಸಾಂಗ್ ನಮ್ಮ ಕೊಟ್ಟಿರುವ ನಮ್ಮ ಸುದೀಪಣ್ಣ ಹೆಳವರವರು ಹಾಡಿರುವ ಸಾಂಗ್, ಅದ್ಭುತವಾದ ಮ್ಯೂಸಿಕ್ ದೇವರು. ಮತ್ತು ಮ್ಯೂಸಿಕ್ ಯಾರು ಕೊಟ್ಟಾರಂದ್ರೆ ನಮ್ಮ DJ ಅಣ್ಣಂದು ಭಾರಿ ಅದ್ಭುತವಾಗಿ ಸಾಂಗ್ ಕೊಟ್ಟಾನ ದೇವರು. ಮತ್ತು ನಮ್ಮ ಸಾಹಿತ್ಯ ಯಾರದ ತಿಪ್ಪಣ್ಣ ಬಂದಲ ಅಣ್ಣ ಅದ್ಭುತವಾಗಿ ಸಾಹಿತ್ಯ ಕೊಟ್ಟಾರ ದೇವರು, ಅದ್ಭುತವಾದ ಸಾಂಗ್ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀದೇವ್ರು ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಹಾಗೆ ನಾ ಸುದೀಪಣ್ಣ ಹೇಳುವ ಮ್ಯೂಸಿಕ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಅಣ್ಣಾಗ ಫುಲ್ ಸಪೋರ್ಟ್ ಮಾಡಿ ದೇವರು. ಫುಲ್ ಫೀಲಿಂಗ್ ಸಾಂಗ, ಫುಲ್ ಗಿಚ್ಚಿ ಗಿಲಿ ಗಿಲಿ ತಿಂಡಿ ಜಾನಪದ ಸಾಂಗ್ಗಳು ಹಾಡ್ತಾರ, ಅಲ್ಲಿ ಹೋಗಿ ಕೇಳಿ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಜಾನಪದ ಸಾಂಗ್ಗಳು, ಟ್ರೆಂಡಿಂಗ್ ಸಾಂಗ್ಗಳು ತರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಖುಷಿ ಖುಷಿಯಾಗಿರಿ, ನಗ್ನಾಗ್ತಾ ಇರಿ, ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ವಿಡಿಯೋದಲ್ಲಿ ಹೊಸ ಸಾಂಗ್ ತರ್ತೀನಿ, ಅಲ್ಲಿವರೆಗೆ ಕಾಯ್ತಾ ಇರಿ ದೇವರು. ನಮಸ್ಕಾರ ದೇವರು, ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ.